ನನ್ನ ಹೆಸರು ವೇದಾಂತ್ ಜ್ಞಾನಬಾ ನಾವಿ. ಇವತ್ತು ನಮ್ಮ ದ್ವಿತೀಯ ಪಿ ಯು ಸಿ ರಿಸಲ್ಟ್ ಬಂದಿದ್ದು ನಮಗೆಲ್ಲ ಸಂತೋಷಕರ ವಿಷಯ ಇದೆ. ಆ, ನಾನು ಪ್ರಥಮ ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದು ನನಗೂ ತುಂಬ ಸಂತೋಷಕರ ವಿಷಯ ಆಗಿದ್ದು, ಆ, ಈ ಎಲ್ಲ ಆ, ಇದಕ್ಕೆಲ್ಲ ಸಹಕಾರ ನಮ್ಮ ಶಾಲಾ ಶಿಕ್ಷಕರು, ಎಸ್ ಎಸ್ ಪದವಿ, ಎಸ್ ಎಸ್ ಕಾಲೇಜ್ ವಿಜಯಪುರ, ಅಲ್ಲಿಂದ ಬಿ ಎಲ್ ಡಿ ಸ್ವತಃ ಅಲ್ಲಿಂದ ನಮಗೆ ತುಂಬ ಸಪೋರ್ಟ್ ಸಿಕ್ತು. ಅದೇ ರೀತಿ ಗ್ರಂಥಾಲಯ ವ್ಯವಸ್ಥೆ, ಅದೇ ರೀತಿ ನಮ್ಮ B B C M hostel Shastrinagar ಅಲ್ಲಿಂದು ನಮಗೆ ತುಂಬ ಹೆಲ್ಪ್ ಸಿಕ್ತು. ಅದರಿಂದ ಈ ರಿಸಲ್ಟ್ ಆಗಕ್ಕೆ ಕಾರಣ ಐತಿ. ಈ ರೀತಿ ತಾಸು ಈ ರೀತಿ ಯಾವ ಎಂದೂ ಓದಿಲ್ಲ ರೀ ನಾ. ಓದ್ಬೇಕಂದ ಮನಸ್ಸು ಯಾವಾಗ ಬರ್ತೈತೆ ಆವಾಗ ಓದೋದು, ಮೊಬೈಲ್ದಾಗ ಮೊಬೈಲ್ದಾಗ ನೋಡೋದು, ಮೊಬೈಲ್ದಾಗ ಅಭ್ಯಾಸ ಬಿಟ್ಟು ಅದನ್ನು ಮತ್ತೆ ಮಾಡಿ ನೋಡಿಲ್ಲ ರೀ. ಮತ್ತು ನಾಳೆ ಪ್ರಿಪ್ರೇಟ್ರಿ ಎಕ್ಸಾಮ್ ಅದು ಇಟ್ಟಿದ್ದಾರೆ. ಆ ಪ್ರಿಪ್ರೇಟ್ರಿ ಎಕ್ಸಾಮ್ ಮರುಕಳಿಸಿ ಅವ ಎಕ್ಸಾಮ ರಿಪೀಟ್ ರಿಪೀಟ್ ಆಗಿ ಅವ ಕ್ವಶನ್ಸ ಬಿದ್ದುದು ಅವ ಅದೇ ರೀತಿ ಆ ಕ್ವಶನ್ದಿಂದ ನೆನಪೈತಿ ಎಲ್ಲ ಓವರಾಲ್ ಎಲ್ಲ ನೆನಪು ಇದು ಎಲ್ಲ ರೀತಿ ಕ್ವಶನ್ ಕೇಳಿದರೆ ಎಲ್ಲ ಶಿಕ್ಷಕರ ಸಹಾಯದಿಂದ ಎಲ್ಲ ಓದಿ ರಿಸಲ್ಟ್ ಆಯ್ತು. ನಾಳೆ ಎಕ್ಸಾಮ್ದು ಇತ್ತಂದ್ರೆ ಇವತ್ತು ಸುಮ್ಮ ಕೂತಿಲ್ಲ ರೀ, ಚಲೋತ್ನಾಗ ಕೂತು ಓದೀವಿ, ಅದು ಹೆಲ್ಪ್ ಆಗೈತಿ ನಾನು ಅನ್ಸ್ತೈತೆ. ಒಂದೂವರೆ ವರ್ಷ ಊರಿಂದ ಹೋಗುದು ಬರೋದು ಮಾಡಾತ್ತೀನಿ ರೀ. ತದನಂತರ ಒಂದು ಆರು ತಿಂಗಳು ಹಾಸ್ಟೆಲ್ದಾಗಿದ್ದೇನೆ ರೀ. ಮೊದ್ಲು ನಾ ಕಲ್ಬೆಳಗಿಂದ ಹೋಗುದು ಬರೋದು ಮಾಡ್ತೇನೆ ರೀ. ನಮ್ಮ ಊರು ಕಲ್ಬೆಳಗಿ ರೀ, ಜಮಖಂಡಿ ತಾಲೂಕು. ಅಲ್ಲಿ ಏಮ ಯಾವ ಕಾಂಪಿಟೇಟಿವ್ ಎಕ್ಸಾಮ್ ಓದ್ಬೇಕು ಅಂತಂದನ್ ರೀ, ಮುಂದೆ ಯಾವ ಬರ್ತಾವೆ ಹಾಕೋದು I S K S ಓದಿ ಏಮ್ ಐತ್ರಿ, ಓದ್ತೇನೆ ರೀ ಮಾಡಿ. ಹಾಂ, ಧನ್ಯವಾದ.
ಸರ್.